ಹಲೋ ಹಾಯ್ ಫ್ರೆಂಡ್ಸ್, ನಾನು ಶರಣ ಮೂಲ್ಗೆ. ನಾನು ಒಂದು ವಿಷಯ ಹೇಳುತ್ತೇನೆ, ಮುಟ್ಟಿದ ಮುನಿ ಅಂತ. ಸಬ್ಸ್ಕ್ರೈಬರ್ ಆಗಿ.
ಇದು ಒಳಮುಚ್ಕಿ ಅಂತೇಳಿ, ಇದು ಬಳ್ಳಿ.
ಪ್ಲೀಸ್.
ಹೊರಮುಚ್ಕಿ ಒಂದು ಬೇರೆ ಐತಿ, ಇದು ಒಳಮುಚ್ಕಿ ಅಂತ. ಇದರಲ್ಲಿ ಕೈ ಟಚ್ ಮಾಡಿದ್ರೆ ಒಳಗೆ ಮುಚ್ಚ್ ಕ್ಲೋಸ್ ಆಗ್ತದೆ. ಇದು ಒಂದು ಬಹಳಷ್ಟು ದೊಡ್ಡ ಚಮತ್ಕಾರ. ಹಿಂದೆ ಹಳೆಯ ಕಾಲದಿಂದ ಬಂದ ಇದೊಂದು ಬಳ್ಳಿ. ಮುಳ್ಳು ಇರ್ತದೆ ಇದಕ್ಕೆ. ಇದು ಬಹಳಷ್ಟು ಉತ್ತಮವಾದ ಆಯುರ್ವೇದಿಕದ ಒಂದು ಬಳ್ಳಿ ಇದು. ಇದು ಏನಂತ ನೀವು ನೋಡಿ, ಇಲ್ಲಿ ಹೂವು ಐತಿ, ಇದರಲ್ಲಿ ಹೂವನೂ ಐತಿ, ಇದು ಈಗ ಒಳಮುಚ್ಚಿಕೆ ಐತಿ. First class number one. ಇದು ನಿಮಗೆ ಆಯುರ್ವೇದಿಕ್ ಏನು ಆಗ್ತದೆ ಎಂತು ಅಂಥೇಳಿ ನಾನು ಮುಂದಿನ ವಿಡಿಯೋದಲ್ಲಿ ಪೂರ್ತಿಯಾಗಿ ನಿಮಗೆ ಡಿಟೇಲ್ ತೋರಿಸ್ತೀನಿ. ಒಳಮುಚ್ಚಿಕೆ ಯಾವುದು, ಹೊರಮುಚ್ಚಿಕೆ ಯಾವುದು, ಅದರ ಆಯುರ್ವೇದಿಕ್ ಏನು, ಯಾವಾಗ ಏನು ಮಾಡ್ಬೇಕನ್ನೋದು ನಿಮಗೆ ಡಿಟೇಲಾಗಿ ತಿಳಿಸ್ತೀನಿ. ನೀವು ಮುಂದೆ ಸಬ್ಸ್ಕ್ರೈಬರ್ ಆಗಿ, ಫಾಲೋವರ್ಸ್ ಆಗಿ ನಮ್ಮ ವಿಡಿಯೋ ಪೂರ್ತಿ ನೋಡಿ. ನೋಡಿ ಎಷ್ಟು ಚೆನ್ನಾಗೈತಿ ಇದು. ಒಳಮುಚ್ಕಿ ಹೊರಮುಚ್ಕಿ ಅಂತ ಇದು ಒಂದು ಬಳ್ಳಿ. ಇದು ನೋಡಿ, ನಾನು ಮುಟ್ಟಿದ್ರೆ ಈ ಥರ ಒಳಮುಚ್ಕಿ ಹೊರಮುಚ್ಕಿ. ಇದು ಒಳಮುಚ್ಕಿ ಐತಿ ಇದು. ಇದರಲ್ಲಿ ಒಂದು ಭವ್ಯವಾದ ದೊಡ್ಡ ಒಂದು ಆಯುರ್ವೇದಿಕ ಐತಿ, ಅದು ಯಾರಿಗೂ ಗೊತ್ತಿಲ್ಲ. ನೀವು ನೋಡಿ, ಪರವಾಗಿಲ್ಲ. ಇದು ಹೆಂಗೈತಿ ನೋಡಿ. ಒಳ್ಳೆ ನಾನು ಒಂದು ಟಚ್ ಮಾಡಿದ್ರೆ ಈ ಥರ ಒಳಮುಚ್ಚಿಕೆ ಅಂತ ಇದು. ಇನ್ನೊಂದು ಹೊರಮುಚ್ಚಿಕೆ ಅಂತ ಇರ್ತದೆ. ಅದನ್ನು ನೋಡಬೇಕಾದ್ರೆ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಇದು ಒಳಮುಚ್ಚಿಕಿದು ಒಂದು ಆಯುರ್ವೇದಿಕ, ಇದರಲ್ಲಿ ಬಹಳ ಆರೋಗ್ಯಕ್ಕೆ ಒಳ್ಳೆಯದು. ನಾನು ನಿಮಗೆ ತೋರಿಸ್ಕೊಡ್ತೀನಿ, ವಿಡಿಯೋ ಪೂರ್ತಿ ನೋಡಿ. ನೋಡಿ ಯಾವ ರೀತಿ ಅದ. ಇದು ಒಳಮುಚ್ಚಿಕೆ, ನೆಗ್ಗಿನ ಮುಳ್ಳು. ಇದು ಮುಟ್ಟಿದರೆ ಮುನಿ ಅಂತ ಇದ್ರ ಹೆಸರು ನೋಡಿ.
ಮುಟ್ಟಿನ ಮುಸ್ಕ,
ಮುಟ್ಟಿನ ಮುಚುಕ, ಮುಟ್ಟಿನ ಮುಸುಕ ಅಂಥೇಳಿ ಇದ್ರದ್ದು ಹೆಸರು ನೋಡಿ. ನಿಮ್ಮಲ್ಲಿ ಯಾವುದಾದ್ರೂ ನೀವು ನೋಡಿದ್ರಂದರೆ ಕಮಿಟ್ ಮಾಡಿ.
ಹಾಂ ಬಿಡು.
ಇದ್ರ ಹೆಸರು ಏನಂತ ಇನ್ನೂ ಪಕ್ಕ ನೀವು ಹೇಳಿ, ನಾನು ಹೇಳಿದ್ದೀನಿ. ಇದು ಮುಟ್ಟಿದರೆ ಮುನಿ ಅಂತ. ಇದು ಒಳಮುಚ್ಚಿಕಿ,
ಹೊರ ಒಳ ಮುಚ್ಕಿ ಹೊರ ಮುಚ್ಕಿ
ಇದು ಒಳಮುಚ್ಚಿಕಿ. ಇನ್ನೊಂದು ಬೇರೆ ಹೊರಮುಚ್ಚಿಕಿ ಅಂತ ಐತೆ, ಅದನ್ನೇ ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಯಾವ ರೀತಿ ಐತಿ, ಹೆಂಗೆ ಇದು, ಏನು ಆಯುರ್ವೇದಿಕ್ಕು ಏನು ಆಗ್ತದ, ಏನು ಬರ್ತದ, ಯಾವುದು ಏನು ಆಯುರ್ ಆರೋಗ್ಯಕ್ಕೆ ಒಳ್ಳೆಯದು ನಾನು ನಿಮಗೆ ತೋರಿಸ್ಕೊಡ್ತೀನಿ. ವಿಡಿಯೋ ಪೂರ್ತಿ ನೋಡಿ.
ನೋಡಿ ಯಾವ ರೀತಿ ಅದ. ಇದು ಒಳಮುಚುಕಿ ನೆಗ್ಗಿನ ಮುಳ್ಳು. ಇದು ಮುಟ್ಟಿದರೆ ಮುನಿ ಅಂತ ಇದ್ರ ಹೆಸರು ನೋಡಿ.
ಮುಟ್ಟಿದ ಮುಸ್ಕ.
ಮುಟ್ಟಿನ ಮುಚುಕ, ಮುಟ್ಟಿನ ಮುಸುಕ ಅಂತೇಳಿ ಇದ್ರದ್ದು ಹೆಸರು ನೋಡಿ. ನಿಮ್ಮಲ್ಲಿ ಯಾವುದಾದ್ರೂ ನೀವು ನೋಡಿದ್ರಂದರೆ ಕಮಿಟ್.